ಈಟಿವಿ ಭಾರತಕ್ಕೆ ಸ್ವಾಗತ. ಇದು news time. Colour cotton candy ಹಾಗೂ ಗೋಬಿ ಮಂಚೂರಿಗೆ ಕಲರ್ ಬಳಕೆ ನಿರ್ಬಂಧ, ರಾಜ್ಯ ಸರ್ಕಾರದ ಆದೇಶ. ಇನ್ಮುಂದೆ ಕೃತಕ ಬಣ್ಣ ಬಳಕೆ ಕಂಡುಬಂದಲ್ಲಿ ಏಳು ವರ್ಷ ಜೈಲು, ಹತ್ತು ಲಕ್ಷ ರು ದಂಡ. ಚುನಾವಣಾ ಬಾಂಡ್ಗಾಗಿ ಸಮಯಾವಕಾಶ ಕೋರಿದ್ದ SBI ಅರ್ಜಿ ವಜಾ. ನಾಳೆಯೊಳಗೆ ಎಲ್ಲಾ ದಾನಿಗಳ ವಿವರ ಬಹಿರಂಗಪಡಿಸುವಂತೆ ಸುಪ್ರೀಂಕೋರ್ಟ್ ಕಟ್ಟುನಿಟ್ಟಿನ ಸೂಚನೆ. ಮಾರ್ಚ್ ಹದಿನೈದರಂದು ಖಾಲಿ ಇರುವ ಎರಡು ಸ್ಥಾನಗಳಿಗೆ ಚುನಾವಣಾ ಆಯುಕ್ತರ ನೇಮಕ, ಪ್ರಧಾನಿ ನೇತೃತ್ವದ ಸಮಿತಿಯಿಂದ ಆಯ್ಕೆ. ನೂತನ ಆಯುಕ್ತರ ನೇಮಕ ತಡೆ ಕೋರಿ ಸುಪ್ರೀಂಗೆ ಕಾಂಗ್ರೆಸ್ ಅರ್ಜಿ. ಅನಂತಕುಮಾರ್ ಹೆಗಡೆ ಸಂವಿಧಾನ ತಿದ್ದುಪಡಿ ಹೇಳಿಕೆ ಪ್ರಕರಣ, ಬಿಜೆಪಿ ಹಿಡನ್ ಅಜೆಂಡಾ ಎಂದ ಸಿಎಂ ಸಿದ್ದರಾಮಯ್ಯ. ಸಂಸದರ ಹೇಳಿಕೆ ವೈಯಕ್ತಿಕ ಎಂದ ಬಿಜೆಪಿ. ಸ್ವಂತ ಮನೆ ಕಟ್ಟುವವರಿಗೆ ನಂಬಿಕೆ ನಕ್ಷೆ, ಹೊಸ ಆಸ್ತಿ ತೆರಿಗೆ ಪದ್ಧತಿ, ಆಸ್ತಿ ತೆರಿಗೆ ಖಾತಾ ವಿತರಣೆಯಂತಹ ಕ್ರಾಂತಿಕಾರಿ ಹೆಜ್ಜೆ, ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ಶಿವಮೊಗ್ಗ ಲೋಕಸಭಾ ಚುನಾವಣಾ ಕಣದಲ್ಲಿ ಗೀತಾ ಶಿವರಾಜ್ಕುಮಾರ್, ಅಖಾಡಕ್ಕೆ ಇಳಿದಿದ್ದೇವೆ, ಜಯ ಗಳಿಸುತ್ತೇವೆ, ಎಲೆಕ್ಷನ್ ಬಗ್ಗೆ ನಟ ಶಿವರಾಜ್ಕುಮಾರ್ ಮೊದಲ ಪ್ರತಿಕ್ರಿಯೆ. ಎಐ ಟೂಲ್ ಬಳಸಿ ಸಿಎಂ ಯೋಗಿ ಆದಿತ್ಯನಾಥ್ ಅವರ ನಕಲಿ ವಿಡಿಯೋ ಸೃಷ್ಟಿ, ನಲವತ್ತೊಂದು ಸೆಕೆಂಡ್ನ ವಿಡಿಯೋನಲ್ಲಿ ಮಧುಮೇಹ ಔಷಧಿ ಖರೀದಿಸುವಂತೆ ಪ್ರಚಾರ, ಸೈಬರ್ ಠಾಣೆಯಲ್ಲಿ ಪ್ರಕರಣ ದಾಖಲು. ರಾಮನಗರದಲ್ಲಿ ಸ್ಮಶಾನದಲ್ಲಿ ವಾಮಾಚಾರ ಶಂಕೆ, ಇಪ್ಪತ್ತಕ್ಕೂ ಹೆಚ್ಚು ತಲೆಬುರುಡೆ ಪತ್ತೆ, ಆರೋಪಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಜನ. ಮದುವೆಗೆ ಹೊರಟಿದ್ದ ಬಸ್ ಮೇಲೆ ಬಿದ್ದ ಹೈಟೆನ್ಷನ್ ವೈರ್, ಉತ್ತರ ಪ್ರದೇಶದಲ್ಲಿ ಭೀಕರ ಘಟನೆ, ಐದಕ್ಕೂ ಹೆಚ್ಚು ಮಂದಿ ಸಾವು, ಹಲವರಿಗೆ ಗಾಯ. ತೊಂಬತ್ತಾರನೇ ಆಸ್ಕರ್ ಪ್ರಶಸ್ತಿ ವಿಜೇತರ ಘೋಷಣೆ, Oppenheimer ಚಿತ್ರಕ್ಕೆ ಅತ್ಯುತ್ತಮ ನಟ, ನಿರ್ದೇಶಕ ಸೇರಿ ಏಳು ಆಸ್ಕರ್ ಪ್ರಶಸ್ತಿಗಳ ಗರಿ. ಆಸ್ಕರ್ ವೇದಿಕೆಗೆ ಬೆತ್ತಲಾಗಿ ಬಂದ ನಟ ಜಾನ್ ಸೀನಾ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.